ಒಬ್ಬ ಹುಡುಗ ಸಿಡಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿರುವಂಥ ಹುಡುಗಿನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇರ್ತಾನೆ. ಆದರೆ ಅವಳಿಗೆ ಅದು ಗೊತ್ತೇ ಇರಲ್ಲ. ಅವಳನ್ನು ಅವನು ನೋಡೋಕ್ಕೋಸ್ಕರ ಸಿಡಿ ತಗೊಳ್ಳೋ ನೆಪ ಮಾಡಿ ಪ್ರತಿದಿನ ಹೋಗೋದು, ಒಂದೊಂದು ಸಿಡಿ ತರೋದು, ಹೀಗೆ ಪ್ರತಿದಿನ ಮಾಡ್ತಾ ಇರ್ತಾನೆ. ಆದರೆ ಹುಡುಗಿಯಿಂದ ಯಾವುದೇ ರೀತಿಯ ಪ್ರತಿಕ್ರಿಯೆ ಇರೋದಿಲ್ಲ. ಒಂದು ದಿನ ಹುಡುಗಿ ಒಬ್ಬ ಹುಡುಗನನ್ನು ಪ್ರೀತಿ ಮಾಡ್ತಿರುವಂಥ ವಿಷಯ ಅವಳ ಮನೆಗೆ ಗೊತ್ತಾಗುತ್ತೆ. ಮಗಳ ಆಸೆಯಂತೆ ತಂದೆ ತಾಯಿ ಕೂಡ ಹುಡುಗನ ಮನೆಗೆ ಹೋಗಿ ಮದುವೆ ವಿಷಯ ಮಾತಾಡೋಣ ಅಂತ ಅಂದ್ಕೊಳ್ತಾರೆ. ಈ ವಿಷಯ ಆ ಹುಡುಗನಿಗೆ ಗೊತ್ತಾಗುತ್ತೆ. ತುಂಬಾ ಅಳ್ತಾನೆ, ಸಾಯಬೇಕು ಅಂತ ತೀರ್ಮಾನ ಕೂಡ ಬರ್ತಾನೆ. ಕೊನೆ ಬಾರಿ ತನ್ನ ಹುಡುಗಿಯ ಮುಖ ನೋಡಬೇಕು ಅಂತ ಅಂಗಡಿಗೆ ಹೋಗ್ತಾನೆ. ಹುಡುಗಿಯ ಮುಖ ನೋಡಿ ನಿನ್ನನ್ನು ಪ್ರೀತಿ ಮಾಡುವನು ತುಂಬ ಅದೃಷ್ಟವಂತ ಕಣೆ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾನೆ. ಕೊನೆದಾಗಿ ಒಂದು ಸೀಡಿ ತಗೊಂಡು ಮನೆಗೆ ಬರ್ತಾನೆ. ಅವಳ ನೆಪದಲ್ಲಿ ವಿಷ ಕುಡಿದು ಸಾಯ್ತಾನೆ. ಕೆಲವು ದಿನಗಳ ನಂತರ ಆ ಹುಡುಗಿ ಮನೆಯವರು ಮದುವೆ ವಿಚಾರ ಮಾತಾಡೋಕೆ ಹುಡುಗನ ಮನೆಗೆ ಹೋದಾಗ ಆ ಹುಡುಗ ಸತ್ತಿರೋ ವಿಷಯ ಕೇಳಿ ಹುಡುಗಿಗೆ ಶಾಕ್ ಆಗ್ತಾಳೆ. ಅಳ್ತಾನೆ ಹುಡುಗನ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಓಪನ್ ಆಗದೆ ಬಿದ್ದಿದ್ದ ಸೀಟಿಗಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ. ಯಾಕಂದರೆ ಆ ಹುಡುಗಿ ಪ್ರತಿಯೊಂದು ಸಿಡಿಯಲ್ಲೂ I love you ಅಂತ ಬರೆದಿರ್ತಾಳೆ. ಆ ಹುಡುಗ ಯಾವ ಸಿಡಿಯನ್ನು ಕೂಡ ಓಪನ್ ಮಾಡಿ ನೋಡಿರಲ್ಲ. ಕೊನೆ ಸಿಡಿಯಲ್ಲಿ ನನ್ನ ತಂದೆ ತಾಯಿ ಮದುವೆ ವಿಚಾರ ಮಾತಾಡಲು ನಿಮ್ಮ ಮನೆಗೆ ಬರ್ತಾರೆ ಅಂತ ಬರೆದಿರ್ತಾಳೆ. ಅದನ್ನು ನೋಡಿದ ಆ ಹುಡುಗ ಅಪಾರ್ಥ ಮಾಡಿಕೊಂಡು ವಿಷ ಕುಡಿದು ಸತ್ತಿರ್ತಾನೆ. ಸಾಯೋ ಮುನ್ನ ಆ ಹುಡುಗ ಹೀಗೆ ಬರ್ದಿರ್ತಾನೆ, ಹೇ ಹುಡುಗಿ, ನೀನು ಇಷ್ಟಪಟ್ಟ ಆ ಹುಡುಗನ ಮದುವೆ ಆಗು, ಸುಖವಾಗಿರು. ಇದರಲ್ಲಿ ಯಾರ್ದು ತಪ್ಪು, ಹುಡುಗಂದ ಅಥವಾ ಹುಡುಗಿದ? ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.